ये रंगभूमि का बादशाह, दुश्मन का बटन दबाए तो मेरा नाम बताता, रिसोर्ट में बटन दबाए तो मेरा नाम बताता, पब में बटन दबाए तो मेरा नाम बताता, इश्क मोहब्बत प्यार का बटन दबाए तो मेरा नाम बताता। अंडरवर्ल्ड में, ये दुनिया में अंडरवर्ल्ड में K O D R O D code red button दबाए तो ये माफिया डिसिप्लिन में ये कांचोनी रणबीर सिंह का पूरा बायोडेटा बताता है। कैसा है? यूजर नेम कृष्णमूर्ति, दुनिया में मेरा सामने, ये दुनिया में मेरा सामने धमकी मारने वाला एक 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 भी नहीं।
तीन साल।
Kavya, Kavya, what a wonderful extraordinary race గుర్రం లాంటి బ్యూటిఫుల్ రొమాంటిక్ స్ట్రక్చర్.
ಹೇಗೆ
ಬೇದಿ ಮಾತ್ರ.
ತಿಳಿ ಹಾಲಿನಂತ ಮೈಬಣ್ಣವನ್ನು ತುಂಬಿಕೊಂಡು ಕಂಗೊಳಿಸುತ್ತಾ
నాకు సొత్తి మీరు
ಸಕ್ಕರೆ ಬೆರೆಸಿದ ಹಾಲಿನೊಂದಿಗೆ ಶ್ವೇತಾಂಬರದ ಸೀರೆಯನ್ನುಟ್ಟು
మలం మలం బేది ಬೇರೆ ಕಡಿಸಿ
ನಾ ಕಾದು ಕುಳಿತಿರುವ ಕೋಣೆಗೆ ರಾಣಿಯಾಗಿ ನೀ ಬರುತ್ತೇನೆ ಎಂದು ಅಂದುಕೊಂಡರೆ
మలం.
ಆ ಬಡಭಿಕಾರಿಯ ಜೊತೆ ಕನಸುಗಾರನ ಪದೆಯಲ್ಲಿ ಒಕ್ಕು ಗೂಡನ್ನು ಕಟ್ಟುತ್ತಿರುವ ಗಯ್ಯಾಳಿ ಹಕ್ಕನ ಮಗಳೆಂದು ಹಕ್ಕರೆಯಿಂದ ಆ ನಿನ್ನ ಕೆನ್ನೆಗೆ ಒಂದು ಇರುವೆಯು ತಾಕದಂತೆ ನಾ ನೋಡಿಕೊಂಡರೆ ಆ ಬಡಭಿಕಾರಿ ರಾಣಿ ಜೊತೆ ಪ್ರೇಮ ಪಾಠ ನಿನ್ನ ನಿನಗೆ ಜನ್ಮ ಕೊಟ್ಟ ಜನ್ಮದಾತ, I mean ನನ್ನ ಸೋದರ ಭಾವ, ನನ್ನೊಂದಿಗೆ ನಿನ್ನ ಮದುವೆಯನ್ನು ಮಾಡಲು ಬಯಸಿದರೆ ನನ್ನ ಕ್ಯಾರೆಕ್ಟರ್ ಅನ್ನು ವಿಕರಣದಿಂದ ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವಯ. ನೀನೆಷ್ಟೇ ಹಠವಾದಿ ಆದರೂ, ನೀನೆಷ್ಟೇ ಪರಿಚಿಕೊಂಡ್ರು, ನೀನೆಷ್ಟೇ ಲಾಜಿಕ್ ಮಾಡಿದ್ರು, ಕೊನೆಗೆ ನೀನು ನನ್ನ ಒಳಗಲೇಬೇಕು. Because Kavya daughter of Lokeshappa, ಲೋಕೇಶಪ್ಪನ ಸರ್ವ ಆಸ್ತಿ ಕೋಟ್ಯಾನಿ ಕೋಟಿಗೆ ಈ ರಣವೀರ್ ಸಿಂಗ್ ಕಿಂಗ್ ಮೇಕರ್ ಆಗಲೇಬೇಕು. This is my challenge. ಹೇ ಕಾವ್ಯ, ನಿನ್ನ ಬಾಳು ನಿನ್ನದಾದರೂ ಪರವಾಗಿಲ್ಲ, ಆದ್ರೆ ಆದ್ರೆ ಸದಾ ನಿನ್ನ ಕುತ್ತಿಗೆಯಲ್ಲಿ ನೇತಾಡುವ ತಾಳಿ ಈ ಕಿಂಗು, ಈ ರಸಿಕ ರಾಜ ರಣವೀರ್ ಕಟ್ಟಿರದಾಗಬೇಕು. ಆಗಲೇ ನನ್ನ ಹಕ್ಕನ ಆತ್ಮಕ್ಕೆ ಶಾಂತಿ. ಕರುಣ, ನಿನಗೆ ಹಿಡಿದಿರುವ ಸಿನಿಮಾ ಹುಚ್ಚಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಲೊಕೇಶನ್ ಅನ್ನು ತೋರಿಸಿ, ಎಕ್ಸ್ಟ್ರಾ ಆರ್ಡಿನರಿ ಆಗಿರುವ ಮೇಕಿಂಗ್ ಅನ್ನು ಪ್ಲೇ ಮಾಡಿ, ನಿಮ್ಮಿಬ್ಬರ ಪ್ರೀತಿ ಈ ನನ್ನ ಜೀವ ಬದುಕಿರುವರೆಗೂ ಆ ಭಗವಂತನಿಂದಲೂ ಒಂದು ಮೂಡಿಸಲು ಸಾಧ್ಯವಿಲ್ಲ. ಮುನ್ನುಡಿಯಲ್ಲಿ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗಿ ಹೆಜ್ಜೆಯನ್ನು ಹೆಚ್ಚಿದ್ದರೆ ಬರಲೇಬೇಕು ಆ ಕಾವ್ಯ.
<laughs> ಮಾವ ಮಾವ, ನಾನಿನ್ನ ಮದ್ವೆ ಆಗೋದಿಲ್ಲ ಅಂತ ಹೇಳಿದ್ದೆ, ಆದ್ರೆ ಅದೇ ಶಾಶ್ವತ ಅಲ್ವಲ್ಲ?
ಹಾ, ಹೌದಾ?
ನೋಡೋಣ, ಟೈಮ್ ಇನ್ನೂ ಇದೆಯಲ್ವಾ?
ಮತ್ತೆ ಅವನ ಜೊತೆ ಯಾಕೆ ತಿರುಗಾಡುತ್ತೀರ ನೀವು?
ಕಾಲ ಕೂಡಿ ಬಂದಾಗ ಮದುವೆ ಆಗೇ ಆಗುತ್ತೆ ಅಲ್ಲವೇ ಮಾವ?
Really I love you Kavya.
I love you too ಮಾವ.
Yes, okay.
ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ಆರತಿಯ ರೂಪವೇ, ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವು ನನ್ನ ನಯನವು ನಿನ್ನ ನಯನ ಚುಂಬಿಸುವ ಸೊಗಸವು ಈ ಕಾಮನ ರೂಪವು, ಚುಂಬಿಸುವ ಸೊಗಸವು ಈ ಕಾಮನ ರೂಪವು. ಆ ಚಂದ್ರನಾರ್ಕವ, ಆ ಚಂದ್ರನಾರ್ಕವ, ಆ ಚಂದ್ರನಾರ್ಕವ, ಆ ಚಂದ್ರನಾರ್ಕವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಒಳೆಯ ಕೊರವೆ ಕೊರವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ರಾಣಿಯಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಒಂದು ನವ ಜೀವನದ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳು ಬರುವೆ, ಅನುರಾಗದ ಮೊಗ್ಗು ಅರಳು ಬರುವೆ. ಈ ಆಶಾಲತೆಯು, ಈ ಆಶಾಲತೆಯು.